Nandi ಟಿವಿಗೆ ಸ್ವಾಗತ. ನಾನು ನಿಮ್ಮ ಲಕ್ಷ್ಮೀ ಶ್ರೀನಿವಾಸ್. ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಮತ್ತು ವಿಕಲಚೇತನರ ಪುನರ್ವಸತಿ ಕೇಂದ್ರ ಹಾಗೂ ವಿವಿಧ ಸಂಘ ಸಂಸ್ಥೆಗಳ Chikkaballapur ಜಿಲ್ಲೆಯ ಇವರ ಸಂಯುಕ್ತಾಶ್ರಯದಲ್ಲಿ ಇಂದು Bagepalli ತಾಲೂಕಿನ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಹಿರಿಯ ನಾಗರಿಕರಿಗೆ ಕಣ್ಣಿನ ತಪಾಸಣೆಯ ಶಿಬಿರವನ್ನು ಏರ್ಪಡಿಸಲಾಗಿತ್ತು. ತದನಂತರ ಡಾಕ್ಟರ್ ಸತ್ಯನಾರಾಯಣ ರೆಡ್ಡಿ ಮಾತನಾಡಿ, ಮಾನವನ ಪಂಚೇಂದ್ರಿಯಗಳಲ್ಲಿ ಕಣ್ಣು ಬಹಳ ಮಹತ್ತರವಾದದ್ದು. ಆದ್ದರಿಂದ ಪ್ರತಿಯೊಬ್ಬರು ಕಣ್ಣಿಗೆ ಹಾನಿಯಾಗದಂತೆ ಎಚ್ಚರ ವಹಿಸಬೇಕು. ಗ್ರಾಮಾಂತರ ಪ್ರದೇಶದಲ್ಲಿ ಕಣ್ಣಿನ ಪರೀಕ್ಷೆ ಏರ್ಪಡಿಸಿರುವುದನ್ನು ದೃಷ್ಟಿ ದೋಷ ಉಳ್ಳಂತಹವರು ತಪಾಸಣೆ ಮಾಡುವುದರ ಮುಖಾಂತರ ಅವರ ದೃಷ್ಟಿ ವೈಫಲ್ಯಕ್ಕೆ ತಕ್ಕಂತೆ ಸೂಕ್ತ ಚಿಕಿತ್ಸೆ ನೀಡಲು ಸಹಾಯವಾಗುವುದು ಎಂದು ತಿಳಿಸಿದ್ದಾರೆ. ಕಣ್ಣಿನ ತಪಾಸಣೆ ಮಾಡಿದವರಿಗೆ ಹಾಗೂ 25 ಮಂದಿಗೆ ದೃಷ್ಟಿ ದೋಷಗಳುಳ್ಳವರಿಗೆ ಕಣ್ಣಿನ ಪೊರೆ ಶಸ್ತ್ರಚಿಕಿತ್ಸೆ ಉಚಿತ ಕನ್ನಡಕ ವಿತರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಸಾರ್ವಜನಿಕ ಆಸ್ಪತ್ರೆಯ ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ವಿನಯ್ ಕೃಷ್ಣಪ್ಪ, ಜಿಲ್ಲಾ ವಿಕಲಚೇತನರ ಪುನರ್ವಸತಿ ಕೇಂದ್ರದ ನೋಡಲ್ ಅಧಿಕಾರಿ ಗಣೇಶ್ ಆರ್, ಜಿಲ್ಲಾ ಹಿರಿಯ ನಾಗರಿಕರ ಸಹಾಯವಾಣಿ ಕೇಂದ್ರ ಜಿಲ್ಲಾ ಸಂಯೋಜಕರು ಶ್ರೀನಿವಾಸ್, ಎಂಆರ್ಡಬ್ಲ್ಯೂ ರಾಮಪ್ಪ, ವಿಆರ್ಡಬ್ಲ್ಯೂಗಳಾದಂತಹ ರವಿ, ಶಿವಕೃಷ್ಣಪ್ಪ, ನರಸಿಂಹಪ್ಪ, ಶ್ರೀನಿವಾಸ್ ರೆಡ್ಡಿ, ಗಂಗಾಧರ, ಅಶೋಕ್, ಪ್ರಭಾಕರ, ನಾರಾಯಣಸ್ವಾಮಿ, ವೆಂಕಟೇಶ್ ಹಾಗೂ ಸಾರ್ವಜನಿಕ ಆಸ್ಪತ್ರೆಯ ಸಿಬ್ಬಂದಿಯವರು ಹಾಗೂ ಹಿರಿಯ ನಾಗರಿಕರು ಹಾಜರಿದ್ದರು. ವರದಿ ಗೋಪಾಲರೆಡ್ಡಿ, Nandi TV, Bagepalli.
ಈ ದಿನ ಇದೊಂದು ಕಾರ್ಯಕ್ರಮ ಆಯೋಜಿಸಿ ಒಳ್ಳೆ ಕೆಲಸ ಮಾಡಿದ್ದಾರೆ ಈ ಡಿಪಾರ್ಟ್ಮೆಂಟ್. ಯಾಕಂದ್ರೆ ಹಿರಿಯ ನಾಗರಿಕರಲ್ಲಿ ಸಾಮಾನ್ಯವಾಗಿ ಕಂಡುಬರುವಂಥ ಕಣ್ಣಿನ ಪೊರೆ ಅಥವಾ ಕಣ್ಣಿನಲ್ಲಿ ಕಂಡುಬರುವಂಥ ದುರ್ಮಾಂಸ, ಕಣ್ಣಲ್ಲಿ ನೀರು ಬರೋ ತೊಂದರೆ ಹಾಗೂ ನರದ ಪ್ರಾಬ್ಲಮ್ಮು, ಈ ಥರ ಎಲ್ಲ ಸುಮಾರು ತೊಂದರೆ ವಯಸ್ಸಾದಂಗೆ ವಯಸ್ಸಾದಂಗೆ ಈ ಥರದ್ದೆಲ್ಲ ಪ್ರಾಬ್ಲಮ್ಸು ಸ್ಟಾರ್ಟ್ ಆಗುತ್ತೆ ಕಣ್ಣಲ್ಲಿ. ಇವುಗಳ ಬಗ್ಗೆ ಜನರಿಗೆ ಅರಿವು ಮೂಡಿಸ್ಬೇಕು. ಈ ಎಲ್ಲ ಥರದ ತೊಂದರೆಗಳಿಗೂ ನಮ್ಮಲ್ಲಿ ಈ ತಾಲೂಕು ಆಸ್ಪತ್ರೆ ಲೆವೆಲಲ್ಲಿ ಎಲ್ಲ ಥರದ ಚಿಕಿತ್ಸೆಗಳು ಉಚಿತವಾಗಿ ಅವೈಲೇಬಲ್ ಇದೆ. ಸೊ ಎಲ್ಲರೂ ಈ ಚಿಕಿತ್ಸೆಗಳ ಫಲನ ಪಡ್ಕೊಬೇಕಾಗಿ ಈ ಮೂಲಕ ಕೋರ್ಕೊತಾ ಇದ್ದೀವಿ. ಸೊ ಇದೇ ಥರ ಅಂದರೆ ಈಗ ಕಣ್ಣಿನ ಪೊರೆ ಬಂದಿರ್ಬೋದು. ಎಷ್ಟೊಂದು ಜನ ನನಗೆ ಬರೋ ಪೇಷಂಟ್ಸಲ್ಲೇ ಅವರಿಗೆಲ್ಲ ಹೇಗೆ ಅನ್ಸುತ್ತೆ ಅಂತ ಹೇಳಿದ್ರೆ, ಪೊರೆ ಬಂದರೆ ಬಂದು ತೋರಿಸ್ಕೊಳೋದೇ ಇಲ್ಲ. ಪೊರೆ ಫುಲ್ಲು ಬಲ್ತು ಒಡ್ಕೊಳೋ ಸ್ಟೇಜಿಗೆ ಬರೋ ತನಕ. ಯಾಕೆ ಅಂದರೆ ಭಯ, ಹಾಸ್ಪಿಟಲ್ ಬರಲಿಕ್ಕೆ ಭಯ ಆಗುತ್ತೆ, ಏನೋ ಮಾಡಿಬಿಡ್ತಾರೆ ಅಥವಾ ಕಣ್ಣು ಆಪ್ರೇಷನ್ ಮಾಡಿದ್ರೆ ದೃಷ್ಟಿ ಬರಲ್ಲ ಅಥವಾ ಏನೋ ಆಗುತ್ತೆ ಅಂಥದ್ದೆಲ್ಲ ಏನೇನೋ ತುಂಬ ಮೂಢನಂಬಿಕೆಗಳು ಅವರಲ್ಲಿದೆ. ಸೊ ಇದೆಲ್ಲದೂ ಹೋಗಲಾಡಿಸಿ ಏನು ಅಂದ್ರೆ, ನೀವು ಬನ್ನಿ, ಏನು ತೊಂದರೆ ಇದೆ ಅದನ್ನ ನಿಮಗೆ ವಿವರವಾಗಿ ನಿಮಗೆ ತಿಳಿಯೋ ಥರ ತಿಳಿಸ್ಕೊಡ್ತೀವಿ. ಏನಾದ್ರು ಇದ್ರೆ ಇಲ್ಲಿ ಯಾವ್ದ್ಯಾವ್ದು ತೊಂದರೆಗಳಿಗೆ ಟ್ರೀಟ್ಮೆಂಟ್ ಕೊಡಲಿಕ್ಕೆ ಸಾಧ್ಯ ಆಗುತ್ತೆ, ಅದನ್ನೆಲ್ಲದನ್ನು ನಮ್ಮ ಆಸ್ಪತ್ರೆ ಮಟ್ಟದಲ್ಲೇ ಉಚಿತವಾಗಿ ಕೊಡಿಸ್ತೀವಿ. ಸಾಧ್ಯ ಆದರೆ ಯಾವ್ದಾದ್ರು ಈಗ ಕೆಲವೊಂದು ನರದ ತೊಂದರೆ ಇರ್ಬೋದು, ಗ್ಲಾಕೋಮಾ ಅಂಥದ್ದೆಲ್ಲ ನರ ಪ್ರಾಬ್ಲಮ್ ಇದ್ದರೆ ಅವ್ರುಗಳಿಗೆ ನಿಮಗೆ ರೆಫರಲ್ ಲೆಟರ್ ಬರೆದುಕೊಟ್ಟು ಬೆಂಗಳೂರು ಮಿಂಟೋ ಆಸ್ಪತ್ರೆಗೆ ಕಳಿಸ್ಕೊಡ್ತೀವಿ. ಸೊ ಸಾಧ್ಯ ಆದಷ್ಟು ಇಲ್ಲಿರುವಂಥ ಫೆಸಿಲಿಟಿಗಳ ಉಪಯೋಗ ಪಡ್ಕೊಳ್ಳಿ ಎಲ್ಲರೂ. ಇದೇ ಥರ ಈ ಥರ ಕ್ಯಾಂಪ್ಗಳನ್ನು ಈಗ ತಾಲೂಕು ಹಾಸ್ಪಿಟಲ್ ಲೆವೆಲಲ್ಲಿ ಮಾಡಿದ್ರ, ಇದೇ ಥರ ಇದನ್ನ PHC ಲೆವೆಲಲ್ಲೂ ಮಾಡಿದ್ರೆ, because ವಯಸ್ಸಾದವರು ಅಲ್ಲೇ ಇರ್ತಾರೆ, ಅವ್ರಿಗೆ ಯಾರು ಕರ್ಕೊಂಬರೋರು ಇರಲ್ಲ, ಇದು ಮಾಡ್ಲಿಕ್ಕಿರಲ್ಲ. ಅದಕ್ಕೆ ಒಂಚೂರು ಆ ಥರ ಮಾಡಿ ಅವ್ರಿಗೆ ಇನ್ಫಾರ್ಮೇಶನ್ ಕೊಟ್ಟು ಅವ್ರು ಇಲ್ಲಿಗೆ ಬರೋ ಥರ ಆದರೆ ಹೆಲ್ಪ್ ಆಗುತ್ತೆ.
ಮುಖ್ಯ ಶಿಕ್ಷಕರಾದಂತಹ 45 ವರ್ಷದ ಮಂಜುನಾಥ್ HV ಅವರು ತಮ್ಮ ಮನೆಯಲ್ಲಿಯೇ ಅನುಮಾನಾಸ್ಪದವಾಗಿ ಸಾವನ್ನಪ್ಪಿರುವ ಘಟನೆ Chintamani ನಗರದಲ್ಲಿ ನಡೆದಿದೆ. 45 ವರ್ಷದ ಮೃತ ಮುಖ್ಯ ಶಿಕ್ಷಕ ಮಂಜುನಾಥ್ HV Ramanagara ಜಿಲ್ಲೆಯ ಮಾಗಡಿ ತಾಲೂಕು ಮೂಲದ ಹೇಮಾಪುರದವರಾಗಿದ್ದು, ಇವರು ಶಿಡ್ಲಘಟ್ಟ ತಾಲೂಕಿನ ತಿಮ್ಮನಾಯಕನಹಳ್ಳಿ ಪಂಚಾಯಿತಿ ವ್ಯಾಪ್ತಿಯ ಗೊರ್ಲಗೊಮ್ಮನಹಳ್ಳಿ ಸರ್ಕಾರಿ ಶಾಲೆಯಲ್ಲಿ ಮುಖ್ಯ ಶಿಕ್ಷಕನಾಗಿ ಕಳೆದ 7 ವರ್ಷಗಳಿಂದ ಕರ್ತವ್ಯ ನಿರ್ವಹಿಸುತ್ತಿದ್ದರು. ಮೃತರ ಪತ್ನಿ ರೇಣುಕಾ ದಿಪ್ಪೂರಹಳ್ಳಿಯಲ್ಲಿ ಶಿಕ್ಷಕರಾಗಿ ಕರ್ತವ್ಯ ನಿರ್ವಹಿಸುತ್ತಿದ್ದರು. ಇಂದು ಮನೆಯ ಮಾಲೀಕ ಬಾಗಿಲು ತೆಗೆಯದ ಮೇಲೆ ಪೊಲೀಸರಿಗೆ ಮಾಹಿತಿ ನೀಡಿ ನಂತರ ಬಾಗಿಲು ತೆಗೆದಿದ್ದು ಮಂಜುನಾಥ್ ಮೃತಪಟ್ಟಿರುವುದಾಗಿ ತಿಳಿದು ಬಂದಿದೆ. ಸದ್ಯ ಮೃತರ ಬಳಿ ಮದ್ಯದ ಬಾಟಲ್ ಸೇರಿದಂತೆ ಸುಮಾರು ಮಾತ್ರೆಗಳ ಲೇಬಲ್ಗಳು ಪತ್ತೆಯಾಗಿದೆ. ಇನ್ನು ಘಟನಾ ಸ್ಥಳಕ್ಕೆ ಸರ್ಕಲ್ ಇನ್ಸ್ಪೆಕ್ಟರ್ ವಿಜಯ್ ಕುಮಾರ್, ಬೆರಳಚ್ಚು ತಜ್ಞರು ಭೇಟಿ ನೀಡಿ ಪರಿಶೀಲನೆ ನಡೆಸುತ್ತಿದ್ದಾರೆ. ಮುಖ್ಯ ಶಿಕ್ಷಕನ ಆತ್ಮಹತ್ಯೆಯು ಅಥವಾ ಅನುಮಾನಾಸ್ಪದ ಸಾವು ಎಂದು ತನಿಖೆಯ ನಂತರ ಗೊತ್ತಾಗಬೇಕಾಗಿದೆ. ವರದಿ ಗಿರೀಶ್, Nandi TV, Chintamani.
ಹೋಗಬ್ಬ.
मैं तो टेंशन इसलिए था नहीं, तू नहीं था मरना चाहिए।
ಹಾಂ.
ಏಯ್ ಬರ್ರಿ ಬೇರೆಯವರು, ನಡ್ರಿ ಆ ಕಡೆ, ನಡ ಆ ಕಡೆ
ಏಯ್, ನೀವೆಲ್ಲ ಮತ್ತಿಗೆ ನೀವೆಲ್ಲ ಕಿರ್ಚೆ ಸೌಂಡ್ಗೆ ಎದ್ದು ಬಿಡ್ತಾನೆ ಮನುಷ್ಯ ಅವನು.
ಬರ್ರಿ, ಈ ಕಡೆ ಹೋಗ್ರಿ, ಆ ಕಡೆ ನಡ್ರಿ.
ಏ ಹೋಗಪ್ಪ, ಏನು ನೋಡ್ತೀಯ? ಏ ಬೊಂಬೆ ರೆಡಿ ಆಗಿಲ್ಲ ಅಂತ.
ಆಮೇಲೆ ನೀವು ಸ್ಟೇಷನ್ ಹತ್ರ ಬರ್ಬೇಕು, ನೀವು ಮೂವರು ಸ್ಟೇಷನ್ ಹತ್ರ ಬರ್ಬೇಕು.
ಏಯ್, ವಾ ಸ್ಟೇಷನ್ ಕಡೆ ಯಾವ ತುಮೆ.
ತೀನ್ ಆದ್ಮಿ, ತೀನ್ ತೀನ್ ನಿನ್ಗೇನಾಗ್ಬೇಕು?
Chintamani ತಾಲೂಕಿನ ಅಂಬಾಜಿದುರ್ಗ ಹೋಬಳಿಯ ಚಾಂಡ್ರಹಳ್ಳಿ ಗ್ರಾಮದಲ್ಲಿ ಕಾಲುದಾರಿ ಒತ್ತುವರಿಯಾಗಿದ್ದರಿಂದ ಪೊಲೀಸರ ನೇತೃತ್ವದಲ್ಲಿ ಸರ್ವೆ ಕಾರ್ಯವನ್ನ ಮಾಡಲಾಯಿತು. ಗ್ರಾಮದ ರೈತ ವಿಶ್ವನಾಥಾಚಾರಿ ಕಾಲುದಾರಿಗಾಗಿ ಅರ್ಜಿ ಸಲ್ಲಿಸಿದ್ದು, ತಾಲೂಕಿನ ತಹಸೀಲ್ದಾರ್ ಅರ್ಜಿ ಪರಿಶೀಲನೆ ನಡೆಸಿ ಸರ್ವೆಗಾಗಿ ಸೂಚಿಸಿದರು. ಅದರಂತೆ ಇಂದು ಭೂಮಾಪನ ಇಲಾಖೆಯ ಅಧಿಕಾರಿ ಖಾದರ್ ಸಾಬ್, ರಾಜಸ್ವ ನಿರೀಕ್ಷಕರು ನರಸಿಂಹಮೂರ್ತಿ ಹಾಗೂ ಗ್ರಾಮ ಆಡಳಿತ ಅಧಿಕಾರಿ ತಸ್ಲಿಂ ಭಾಗಿಯಾಗಿ ಸರ್ವೆ ಕಾರ್ಯವನ್ನ ನಡೆಸಿಕೊಟ್ಟಿದ್ದಾರೆ. ಚಾಂಡ್ರಹಳ್ಳಿ ಗ್ರಾಮದ ಸರ್ವೆ ನಂಬರ್ 122ರಲ್ಲಿ ಲಕ್ಷ್ಮೀ ದೇವನ ಕೋಟೆಗೆ ಹಾದು ಹೋಗುವ ಕಾಲುದಾರಿ ಇದ್ದು, ಕೆಲವರು ಒತ್ತುವರಿ ಮಾಡಿಕೊಂಡಿದ್ದು, ರೈತರಾದ ವೀರಭದ್ರಾಚಾರಿ ಬಿನ್ ಅಕ್ಕಾಯಮ್ಮ ಎಂಬುವವರು ತಾಲೂಕು ದಂಡಾಧಿಕಾರಿಗಳಿಗೆ ಸರ್ವೆ ನಡೆಸಿ ಒತ್ತುವರಿ ತೆರವುಗೊಳಿಸುವಂತೆ ಅರ್ಜಿ ಸಲ್ಲಿಸಿದ್ದು, ಅದರಂತೆ ಇಂದು ಸರ್ವೆ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಸರ್ವೆ ಕಾರ್ಯ ನಡೆಸಿ ಕಾಲುದಾರಿ ಗುರುತಿಸಿಕೊಟ್ಟು ಮುಂದಿನ ಕ್ರಮಕ್ಕಾಗಿ ತಾಲೂಕು ದಂಡಾಧಿಕಾರಿಗಳಿಗೆ ವರದಿ ಸಲ್ಲಿಸಲಾಗಿದೆ ಎಂದು ಸರ್ವೆ ಅಧಿಕಾರಿ ಮಾಹಿತಿ ನೀಡಿದ್ದಾರೆ. ವರದಿ ಗಿರೀಶ್, Nandi TV, Chintamani.
ಆಚಾರಿ, ನಮ್ಮ ತಂದೆಯವರ ಹೆಸರು ವೀರಭದ್ರಾಚಾರಿ. ನಮಗೆ ಸರ್ವೆ ನಂಬರ್ 122ರಲ್ಲಿ ಜಮೀನಿದೆ. ಈ ದಾರಿಗೋಸ್ಕರ ನಕಾಶೆಯಲ್ಲಿ ದಾರಿ ಇರೋದ್ರಿಂದ ದಾರಿಗೋಸ್ಕರ ನಾವು ಅರ್ಜಿ ಹಾಕಿದ್ವಿ. ನಮ್ಮ ತಂದೆಯವರು ಹಾಕಿದ್ದು. ಅವರು 3 ತಿಂಗಳಾಯಿತು ಡೆತ್ತಾಗಿ. ಈಗ ನಕಾಶೆಯಲ್ಲಿ ದಾರಿ ಇರೋದ್ರಿಂದ ಸಾಹೇಬ್ರಿಗೆಲ್ಲ ಹೇಳಿಸಿ ಅರ್ಜಿ ಎಲ್ಲ ಇದು ಮಾಡಿ ಈಗ ಬಂದು ಸರ್ವೆ ಎಲ್ಲ ಮಾಡಿದ್ದಾರೆ.
ಈ ಒಂದು ಅಂಬಾಯದುರ್ಗ ಹೋಬಳಿ ಚಾಂಡ್ರಹಳ್ಳಿ ಗ್ರಾಮದ ಸರ್ವೆ ನಂಬರ್ 122ರಲ್ಲಿ ದಾರಿ ಹೋಗ್ಬೇಕಂತ ದಾರಿ ಹಾದು ಹೋಗುವ ಲಕ್ಷ್ಮೀ ದೇವಕೋಟೆಗೆ ಒಂದು ಅರ್ಜಿಯನ್ನು ಕೊಟ್ಟಿದ್ದರು ಯಾರೋ ವೀರಭದ್ರಾಚಾರ್ಯ ಅಂತ. ಅವರ ಒಂದು ಮಾನ್ಯ ತಹಸೀಲ್ದಾರ್ ಅವರ ಆದೇಶದಂತೆ ಈ ಸ್ಥಳಕ್ಕೆ ನಾವು ಆಗಮಿಸಿದ್ದೀವಿ, ಬಂದಿದ್ದೀವಿ. ಹಾಗೆ ನಮ್ಮ ಜೊತೆಗೆ ಗ್ರಾಮ ಆಡಳಿತಾಧಿಕಾರಿಗಳು ಹಾಗೂ ರಾಜಸ್ವ ನಿರೀಕ್ಷಕರು ಎಲ್ಲ ನಾವೆಲ್ಲ ಜಂಟಿ ಸರ್ವೆಯನ್ನು ಕೈಗೊಂಡು ಈ ಸರ್ವೆ ನಂಬರ್ 138/5ರವರು ಒತ್ತುವರಿ ಮಾಡಿದ್ದಾರೆ. ಹಾಗೂ 122/2ನವರು ಕೂಡ ಈ ಒತ್ತುವರಿ ಮಾಡಿದ್ದಾರೆ. ಇದನ್ನು ನಾವು ಈಗ ಸ್ಥಳವನ್ನು ಈಗ ಒತ್ತುವರಿ ಮಾಡಿರುವ ಜಾಗವನ್ನು ಗುರುತಿಸಿ ಅದನ್ನು ಈಗ ವರದಿಯನ್ನು ಮಾನ್ಯ ತಹಸೀಲ್ದಾರ್ ಸಾಹೇಬರ ಸನ್ನಿಧಾನಕ್ಕೆ ಕಳಿಸ್ಕೊಡ್ತೀವಿ. ಅವರ ಮೇಲೆ ಅವರ ಒತ್ತುವರಿದಾರರಿಗೆ ಒಂದು ನೋಟಿಸನ್ನು ಜಾರಿ ಮಾಡಿ ನೆಕ್ಸ್ಟ್ ಪ್ರೊಸೆಸ್ಸು ಒತ್ತುವರಿಯನ್ನು ಬಿಟ್ಕೊಡೋದು ಇಷ್ಟೇ ನಮ್ಮ ಕೆಲಸ.
ರಾಜ್ಯ ಬಿಜೆಪಿಯಲ್ಲಿ ಅಸಮಾಧಾನ ಭುಗಿಲೆದ್ದಿದ್ದು, ಬಿವೈ ವಿಜಯೇಂದ್ರ ವಿರುದ್ಧ ಡಾಕ್ಟರ್ ಕೆ ಸುಧಾಕರ್ ಅವರು ತಮ್ಮ ಆಕ್ರೋಶವನ್ನ ಹೊರಹಾಕಿದ್ದಾರೆ. ನಿಮಗೆ ತಾಕತ್ತಿದ್ರೆ Kolar, Chikkaballapur ಜಿಲ್ಲೆಯಲ್ಲಿ ಒಂದೇ ಒಂದು ಸೀಟನ್ನ ಗೆಲ್ಲಿಸಿ ತೋರಿಸಿ. ನೀವು ಪಕ್ಷವನ್ನ ಕಟ್ಟಿಲ್ಲ, ನೀವು ಪಕ್ಷದ ಅವನತಿಗೆ ತಂದು ನಿಲ್ಲಿಸಿದ್ದೀರ, ಅದೆಷ್ಟೋ ಹಿರಿಯ ನಾಗರಿಕರನ್ನ ತುಳಿದಿದ್ದೀರ. ಸಮಾಧಾನ ಮುಗಿಯಿತು, ಇನ್ನೇನಿದ್ರು ಯುದ್ಧ ಅಷ್ಟೇ ಎಂದು ಸಂಸದ ಡಾಕ್ಟರ್ ಕೆ ಸುಧಾಕರ್ ಅವರು ಆಕ್ರೋಶವನ್ನ ಹೊರಹಾಕಿದ್ದಾರೆ. ವಿಜಯೇಂದ್ರ ರಾಜ್ಯಾಧ್ಯಕ್ಷರಾಗಿ ದರ್ಪ ಮೆರೆಯುತ್ತಿದ್ದಾರೆ. ಯುವ ನಾಯಕರನ್ನು ಅವರು ವಿಶ್ವಾಸಕ್ಕೆ ತೆಗೆದುಕೊಂಡಿಲ್ಲ. ನನ್ನನ್ನ ಸೋಲಿಸಲು ಅವರು ಹಿಂಬಾಲಕರು ಯತ್ನಿಸುತ್ತಿದ್ದಾರೆ. ಮಿಸ್ಟರ್ ವಿಜಯೇಂದ್ರ ನಡೆ ನಮಗೆ ಬೇಸರ ತರಿಸಿದ ಎಂದು ಅಸಮಾಧಾನವನ್ನ ಹೊರಹಾಕಿದ್ದಾರೆ. ನನ್ನ ರಾಜಕೀಯ ಜೀವನ ಸಮಾಧಿ ಮಾಡಲು ಹೊರಟಿದ್ದೀರಿ. ಅಂದು ಸಿದ್ದರಾಮಯ್ಯ ಅವರು ನಿನ್ನ ಮಧ್ಯೆ ದಾರಿಯಲ್ಲಿ ಬಿಡ್ತಾರೆ ಅಂತ ಹೇಳಿದ್ದು ನಿಜ ಆಯಿತು. ನಾನು ಸಿದ್ದರಾಮಣ್ಣ ಮಾತು ಕೇಳದೆ ತಪ್ಪು ಮಾಡಿದೆ. ಹೈಕಮಾಂಡ್ ಭೇಟಿ ಬಳಿಕ ನನ್ನ ನಿರ್ಧಾರ ಹೇಳುತ್ತೇನೆ. ಯಡಿಯೂರಪ್ಪ ಗುಣ ವಿಜಯೇಂದ್ರಗೆ ಚೂರು ಇಲ್ಲ. ಬಿಎಸ್ವೈ ವಿರೋಧಿಗಳನ್ನು ಹತ್ತಿರ ಇಡುತ್ತಿಲ್ಲ.
ಬಿಎಸ್ವೈ ವಿರೋಧಿಗಳನ್ನು ಹತ್ತಿರದಲ್ಲಿ ಇಡುತ್ತಿದ್ರು. ಇವರ ಧೋರಣೆ ಅಹಂಕಾರಕ್ಕೆ ನನ್ನ ಧಿಕ್ಕಾರ ಎಂದು ಸಂಸದ ಸುಧಾಕರ್ ವಿಜಯೇಂದ್ರ ವಿರುದ್ಧ ಗುಡುಗಿದ್ದಾರೆ.
ಚಾಲೆಂಜ್ ಮಾಡ್ತೀನಿ, ಒಂದು ಸೀಟ್ ಗೆಲ್ಲಿ ನೀವು ನೋಡೋಣ ನಿಮ್ಮ ನಾಯಕ. ಆದರೆ ಒಬ್ಬ ರಾಜಕಾರಣಿ, ಒಬ್ಬ ರಾಜ್ಯಾಧ್ಯಕ್ಷ, ಇವತ್ತು ನಾನು MP ಆಗಿದ್ದೇನೆ. 8 ಕ್ಷೇತ್ರಗಳು ಬರಪೀಡಿತ ಒಂದು, ಇವತ್ತು ಯಾವ ರೀತಿ ಬರಪೀಡಿತ ಇದೆ ಆ ರೀತಿಯಲ್ಲಿ BJPಗೆ ಬರ ಅಲ್ಲಿ ಅಂಥ ಕಡೆ ನಾನು ಕಾಂಗ್ರೆಸ್ ಸರ್ಕಾರ ಇರುವಂಥ ಕಾಲದಲ್ಲಿ, ಪ್ರತಿಕೂಲ ಹವಾಮಾನ ಇದ್ದಂಥ, ರಾಜಕೀಯ ಹವಾಮಾನ ಇದ್ದಂಥ ಕಾಲದಲ್ಲಿ ನಾನು ಇಷ್ಟು ಮತಗಳಲ್ಲಿ ಗೆದ್ದಿದ್ದೇನೆ. ಇವರೆಲ್ಲ ಹಿಂಬಾಲಕರು ಸೋಲಿಸ್ಬೇಕು ಡಾಕ್ಟರ್ನ ಅಂತೇಳಿ ಟಿಕೆಟ್ನಿಂದ ಹಿಡಿದು ಚುನಾವಣೆಯಲ್ಲಿ ಏನೇ ಮಾಡಿ ಸೋಲಿಸ್ಬೇಕು ಅಂತ ಸಿಟ್ಟಿಂಗ್ MLAs ಇವರ ಹಿಂಬಾಲಕರು, ಅವ್ರು ತಗೊಂಡಿರೋದಕ್ಕಿಂತ ಜಾಸ್ತಿ ತಗೊಂಡೆ, ಅದು ಬೇರೆ ವಿಚಾರ. ಅದು ನಮ್ಮ ರಾಜಕೀಯ ಒಂದು ನಮ್ಮ ಅನುಭವ, ನಮ್ಮ ಮೇಲೆ ಪ್ರೀತಿ ಇಟ್ಟಿರ್ತಕ್ಕಂಥ ನಮ್ಮ ಜನತೆ, ಭಗವಂತನ ಆಶೀರ್ವಾದ, ಇದರಿಂದ ಅದೇನ ಏಕಚಕ್ರಾಧಿಪತ್ಯನ ನಿಮ್ಮ ಆಸ್ತಿನ ಇದು BJP ನಿಮ್ಮ ಸ್ವಂತ ಆಸ್ತಿನ? ಬನ್ನಿ ಕಟ್ ಬನ್ನಿ ನೋಡೋಣ. Chikkaballapur, Kolar, Bengaluru ಗ್ರಾಮಾಂತರದಲ್ಲಿ ಒಂದು ಸೀಟ್ ಗೆಲ್ಲಿ ನೋಡೋಣ.